Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ರೀ, ನೀವು ಆರಾಮದಿರಿ ಅಂತ ಅನ್ಕೊಂಡಿನಿ ರೀ. ಸೊ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ ನೋಡಿರಿ. ಸೊ ಫ್ರೆಂಡ್ಸ್, ನಾವು ಇವತ್ತು ಪ್ಯಾಟೆ ಒಳಗೆ ಬಂದಿದ್ದು ರೀ, ಖಾನಾಪುರದೊಳಗೆ. ಎದಕ್ಕೆ ಬಂದೇವೆ ಅಂತ ಹೇಳ್ತೇನೆ ನೋಡಿರಿ. ಹಂಗೆ ಇಲ್ಲಿ ಪ್ಯಾಟೆ ಒಳಗನ ಗಣಪತಿ ಕುಣ್ಸ್ಯಾರ ನೋಡಿರಿ. ಭಾಳ ಸಿಂಪಲಾಗಿ ಗಣಪತಿ ಐತಿ. ನನ್ನ ಕಡೆ ವಿಡಿಯೋಗಳು ಅದಾವ್ರಿ ಇವು. ಇನ್ನು ನಾನು ಇನ್ನು ಭಾಳ ಅದಾವ ರೀ ವಿಡಿಯೋಗಳನ್ನ ಎಡಿಟ್ ಮಾಡಲಿಲ್ಲ. ಹಾಗಾಗಿ ಒಂದೊಂದು ಒಂದೊಂದು ವಿಡಿಯೋ ಸ್ವಲ್ಪ ಟೈಮಾಗಿ ಎಡಿಟ್ ಮಾಡಿ ಶೇರ್ ಮಾಡಕತ್ತೀನಿ ನೋಡಿರಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ನಮ್ಮ ತಂಗಿ, ಸಣ್ಣ ತಂಗಿ ಮತ್ತು ಇಬ್ಬರು ತಂಗಿಯರ ಇದು ಅರಿವಿ ತೊಗೊಳಕ್ಕಂತ ಬಂದೆ ನೋಡಿರಿ. ನಮ್ಮ ಸಣ್ಣ ತಂಗಿನೂ ಟಾಪ್ ತೊಗೋತೀನಿ ಅಂದ್ಲು. ಹಾಗಾಗಿ ನಾನು ಟಾಪ್ ಅದು ತೊಗೋಬೇಕಂತೇಳಿ ಬಂದೀನಿ. ಒಂದೆರಡು ಮೂರು ಅಂಗಡಿ ತಿರುಗಾಡಿದ್ರಿ, ಅಲ್ಲೇನಷ್ಟು ಸರಿ ಅನ್ನಿಸ್ತಿಲ್ಲ. ಹಾಗಾಗಿ ಇಲ್ಲೇ ನೋಡಬೇಕು ಅಂತ ದೊಡ್ಡ ಫ್ರಾಕ್ ನೋಡಿರಿ. ನನಗೆ ಫ್ರಿಲ್ ಇದ್ದಿದ್ದು ಫ್ರಾಕ್ ಅಗಲ ಅಂಬ್ರೆಲಾ ಫ್ರಾಕ್ ಬೇಕಿದ್ದು, ಹಾಗಾಗಿ ನೋಡ್ಬೇಕಂತೇಳಿ ಬಂದೆ ನೋಡಿರಿ ಫ್ರೆಂಡ್ಸ. ಎಷ್ಟು ದೊಡ್ಡ ಸೈಜ್ ಅದಾವು, ಕಲರ್ ಅಂತೂ ಮಸ್ತ್ ನೋಡಿರಿ, ಈ ಥರ ಅದಾವು. ನನಗಂತೂ ಇಷ್ಟ ಆಯಿತು. ಇದಂತ ಟಾಪ್ ತೊಗೊಂಡೇರಿ ನಾನು. ಸ ನಂಗೆ ಭಾಳ ಕಲರ್ ಲುಕ್ ಅನ್ಸಕತ್ತಿತ್ತು. ಮತ್ತು ಟಾಪ್ ಬಂದು ಒಂಬತ್ತು ನೂರು ರೂಪಾಯಿ ಒಂದು ಟಾಪ್ ಹೇಳಿದ್ದ. ನಾವು ಹಂಗೆ ಹಿಂಗೆ ಕಡಿಮೆ ಮಾಡಿ ಏಳ್ನೂರು ರೂಪಾಯಿಗೆ ಒಂದು ಟಾಪ್ ತೊಗೊಂಡು, ಅಂದರೆ ಟೋಟಲ್ ಹದಿನಾಲ್ಕು ನೂರು ರೂಪಾಯಿ ಕೊಟ್ಟು ಇದು. ಮತ್ತು ಈಗೇನು ಗ್ರೀನ್ ತೋರಿಸಿದ್ನಲ್ಲ ರೀ, ಅದನ್ನ ಟಾಪ್ ತೊಗೊಂಡು ನೋಡಿರಿ ಫ್ರೆಂಡ್ಸ. ಭಾಳ ದೊಡ್ಡ ಸೈಜ್ ಅದಾವೆ ರೀ, ಸ್ವಲ್ಪ ಫಿಟ್ಟಿಂಗ್ ಮಾಡಬೇಕಾಗ್ತೈತಿ. ಇಲ್ಲಿ ದೊಡ್ಡ ಸೈಜ್ ಫ್ರೀಯಾಗಿ ಇರಲಿ ಅಂಥೇಳಿ ನಾನು ದೊಡ್ಡ ಸೈಜ್ ತೊಗೊಂಡೆ, ಯಾಕಂದ್ರೆ ನನಗೆ ಅಂಬ್ರೆಲ್ಲ ಭಾಳ ಇಷ್ಟ ರೀ. ಸೊ ಫ್ರೆಂಡ್ಸ ನೋಡಿರಿ, ಪೇಟೆ ಎಲ್ಲ ಅಡ್ಡಾಡಿದ ಮೇಲೆ ನಮ್ಮ ಸಣ್ಣ ತಂಗಿ ಬಾರಿ ಏನಾದರೂ ನಿಮ್ಗೆ ತಿನ್ನಿಸ್ತೇನೆ ಅಂತಂದ್ಲು. ಹಾಗಾಗಿ ಇವು ಚಾಟ್ಸ್ ಅದು ನಾವು ಯಾವಾಗೂ ನಾವು ಚಾಟ್ಸ್ ಒಳಗೆ ಯಾವಾಗೂ ಗೋಬಿ ಮಂಚೂರಿ, ಪಾನಿಪುರಿ ಈ ಥರ ತಿಂದಿರ್ತೇವೆ. ಬಟ್ ಇದು ಇದು ನೋಡಿರಿ ದಾಬೇಲಿ ಅಂತಿದು, ನನಗಂತೂ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ತಿನ್ನೋದು, ಅವ್ರು ತಿನ್ನಾಕತ್ತಾರ. ಹಾಗಾಗಿ ನಮ್ಮ ತಂಗಿ ಗೋಬಿ ಮಂಚೂರಿ, ನೂಡಲ್ಸ ಮತ್ತು ದಾಬೇಲಿ ಎಲ್ಲನೂ ಕೊಡಿಸಿದ್ರು ನೋಡಿರಿ. ಫಸ್ಟ್ ಟೈಮ್ ನಾನು ದಾಬೇಲಿ ಟೇಸ್ಟ್ ಮಾಡಿದ್ನಿ. ಸೂಪರ್ ಆಗಿತ್ತು ಮತ್ತು ಟೇಸ್ಟಿಯಾಗಿತ್ತು ನೋಡಿರಿ ಫ್ರೆಂಡ್ಸ್. ಈಗ ನಂಗೆ ತಂದು ಕೊಟ್ಟರು. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ ಫ್ರೆಂಡ್ಸ.
ಫ್ರೆಂಡ್ಸ್, ಸ್ಪೆಷಲಾಗಿ ನಾವು ಯಾಕೆ ಬಂದಿದ್ದಪ್ಪ ಅಂತಂದ್ರೆ ಪ್ಯಾಟೆ ಒಳಗೆ ಅರಿವಿ ಅಂತ ತೊಗೊಂಡಾದ್ಮೇಲೆ ನಮ್ಮ ಸಣ್ಣ ತಂಗಿ ಅದಾಳಲ್ಲ, ಆಕೆಗೆ ಕಿವಿ ಒಳಗೇನು ಮ್ಯಾಲೆ ಚುಚ್ಚೋವಿದ್ದು ರೀ. ಆಕೆ ಗನ್ ಶೂಟ್ ಮಾಡೋ ಗನ್ ಶೂಟ್ ಬೇಕು ನನಗೆ, ಗನ್ ಶೂಟ್ ಮಾಡ್ಕೋತೇನೆ ನಾನು, ಕಿವಿ ಒಳಗೆ ಹಿಂಗೆ ಚುಚ್ಕೊಳಂಗಿಲ್ಲ ಅಂತ ಅನ್ನತ್ತಿದ್ಲು. ಇಲ್ಲಿ ನಮ್ಮ ಖಾನಾಪುರದೊಳಗಂತೂ ಯಾರೂ ಮಾಡಂಗಿಲ್ಲ ಗನ್ ಶೂಟ. ಮತ್ತು ಒಬ್ಬರು ಮಾಡ್ತಾರೆ ಗನ್ ಶೂಟ, ಅವ್ರಂದ್ರು ಫೈವ್ ಹಂಡ್ರೆಡ್ ತೊಗೋತಾರಂತ. ಹಾಗಾಗಿ ಫೈವ್ ಹಂಡ್ರೆಡ್ ಕೊಟ್ಟನ ಗನ್ ಶೂಟ್ ಮಾಡಿ ಅಂದ್ರೆ ಸಾದಾ ಅದು ಫೈವ್ ಹಂಡ್ರೆಡ್ ಮಾಡೋದು. ಹಾಗಾಗಿ ಗೋಲ್ಡ ತೊಗೊಂಡ್ರೆ ಚಲೋ ಅಂಥೇಳಿ ನಾವು ಮತ್ತು ಐದುನೂರು ರೂಪಾಯಿ ಹಾಕೋ ಬದಲಿ ಅದಕ್ಕೆ ನಾವು ಗೋಲ್ಡ್ ಒಳಗೆ ಇನ್ವೆಸ್ಟ್ ಮಾಡಿದ್ರೆ ಚಲೋ ಆಗ್ತೈತಿ. ಸುಮ್ಮ ಐದುನೂರು ರೂಪಾಯಿ ಲಾಸ್ ಆಗ್ತಾವು, ಸಾದಾ ಹಾಕ್ತಾರೆ ಅವ್ರು ಅಂತ ನನಗೆ ಬ್ಯಾಡ ಅಂತ ಬಿಡಿಸಿ ಇಲ್ಲಿ ಗೋಲ್ಡನ್ನ ಹಾಕೋ ನೀನು ಅಂತ ನನಗೆ ಗೋಲ್ಡ್ ಹಾಕಕ್ಕೆ ಬಂದೆ ನೋಡಿರಿ. ಸನಿಕ್ ಆಕಿ ಇದು ಅಂಗಡಿ ಹೊಸದೈತ್ರಿ ಇದು. ಸೊ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಮ್ಯಾಲೆ ಚುಚ್ಕೋಕತ್ತಾಳ್ರಿ, ಆಕಿಗೆ ಏನೋ ಇಷ್ಟ ಆಗೈತೆ ಅಂತ ನೋಡ್ರಿ. ಪಾಪ ಆಂಟಿ ಎಷ್ಟು ಲಘು ಎಕ್ಸ್ಪರ್ಟ್ ಅದಾರು, ಭಾಳ ಲಘು ಚುಚ್ಚಿದ್ರು ನೋಡ್ರಿ. ಕೈಲೇ ನಮಗಂತೂ ನೋಡೋಕ್ಕಾಗಿಲ್ಲ ನೋಡ್ರಿ. ಈ ಥರ ಸಿಂಪಲ್ಲಾಗಿ ಅದಾವ್ರಿ, ಮೇಲೆ ಮೂಗ್ಮಟ್ ಥರನ ಅದಾವು. ಶೋಲೆ ಚು ಇದು ಡಿಸೈನ್ ನೋಡ್ರಿ ಇವ ಫ್ರೆಂಡ್ಸ. ಎಷ್ಟು ಲಘು ಹಾಕಿದ್ರ ಆಂಟಿ. ಮತ್ತು ಗನ್ ಶೂಟಿಗೆ ನಾವು ಹಾ ರೊಕ್ಕ ಹಾಕಿ ಐದುನೂರು ರೂಪಾಯಿ ವೇಸ್ಟ್ ಮಾಡೋ ಬದ್ಲು ಗೋಲ್ಡ್ ಇತ್ತಂದ್ರೆ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಒಂದು ಸಾವಿರ ರೂಪಾಯಿ ಹೆಚ್ಚು ಅಮೌಂಟ್ ಬಿತ್ತು. ಮತ್ತು ದೀಡ್ ಸಾವಿರ ರೂಪಾಯಿ ಟೋಟಲ್ ಆಗಿ ಆಯ್ತು ನೋಡಿರಿ ಫ್ರೆಂಡ್ಸ. ಏನಾದರೂ ಗೋಲ್ಡ್ ಗೋಲ್ಡನ್ ನೋಡಿರಿ. ಮತ್ತು ಸಾದಕ್ಕೆ ಐದುನೂರು ರೂಪಾಯಿ ಹಾಕಿ ಏನು ಮಾಡೋದಂತೇಳಿ ನಾವು ಹಾಕಕ್ಕೆ ಕೊಡಲಿಲ್ಲ. ಸೊ ಫ್ರೆಂಡ್ಸ, ಮೇನಾಗಿ ಪ್ಯಾಟಿ ಒಳಗೆ ಬಂದಿದ್ದ ಇದ ಕಾರಣ ರೀ. ನಮಗಂತೂ ಫುಲ್ ಖುಷಿ ಆಯ್ತು ನೋಡಿರಿ. ಆಕೆ ಎಷ್ಟು ತ್ರಾಸು ಮಾಡ್ಕೋತಿದ್ಲು ಅಂದ್ರೆ ನುಗ್ಸಾಕತ್ತಿತ್ತು ಆಕಿಗೆ. ಹಾಗಾಗಿ ಸೊ ಫ್ರೆಂಡ್ಸ, ಹಾಗೂ ಹಿಂಗೂ ಟೋಟಲಾಗಿ ಕಿವಿ ಒಳಗೆ ಚುಚ್ಕೊಂಡು ಬಂದು ನೋಡಿರಿ ಫ್ರೆಂಡ್ಸ. ಅದಕ್ಕೆ ನಾವು ಮೇನಾಗಿ ಪ್ಯಾಟಿ ಒಳಗೆ ಬಂದಿದ್ದಂದ್ರೆ ಇದೇ ಕಾರಣ ರೀ. ಆಕೆ ಚುಚ್ಕೊಂಡು ನೋಡಿ ನಾನು ಬೇರೆ ಡಿಸೈನ್ ತೊಗೋಬೇಕು ಕಿವ್ಯಾನು ಅಂತ ಅನ್ಸಿತ್ತು. ಬಟ್ ಗೋಲ್ಡ್ ರೇಟ್ ಅಂತೂ ಭಾಳ ಆಗೈತೆ ನೋಡಿರಿ ಫ್ರೆಂಡ್ಸ್. ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗೋಲ್ಡ್ ರೇಟ್ ಆಗೈತಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅಂತೂ ಕೊಡೋದು ಮರಿಬೇಡ್ರಿ. ವಿಡಿಯೋ ನೋಡೋದಕ್ಕೆ thank you, thank you friends, thank you for support. Bye.